ನಮಸ್ತೆ ನಮಸ್ತೆ ಸರ್ ಅಮ್ಮ ನಮಸ್ಕಾರ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಸಾಲು ಮರದ ತಿಮ್ಮಕ್ಕ ಕರ್ನಾಟಕ ಸರ್ಕಾರದ ಪರಿಸರ ರಾಯಭಾರಿನೂ ಹೌದು ಅವರಿಗೆ ಸಚಿವ ಸ್ಥಾನ ನೀಡಿ ಸರ್ಕಾರ ಗೌರವಿಸಿದೆ ರಾಜ್ಯ ಸಚಿವ ಸ್ಥಾನಮಾನ ನೀಡಿ ಸರ್ಕಾರ ಗೌರವಿಸಿದೆ ನೂರ ಹದಿನಾಲ್ಕು ವರ್ಷಗಳನ್ನು ಪೂರೈಸಿರುವ ಸಾಲ ತಿಮ್ಮಕ್ಕ ಇಂದಿಗೂ ಸಂಪೂರ್ಣ ಆರೋಗ್ಯವಾಗಿದ್ದಾರೆ ರಾಜ್ಯ ಸರ್ಕಾರದ ಪರಿಸರ ರಾಯಭಾರಿಯಾಗಿ ಆಕೆ ಪರಿಸರ ರಕ್ಷಣೆ ಬಗ್ಗೆ ಸಂದೇಶ ನೀಡ್ತಾ ಇದ್ದಾರೆ ಮಕ್ಕಳಿಲ್ಲದ ಸಾಲ ಮರದ ತಿಮ್ಮಕ್ಕ ಮರಗಳನ್ನೇ ತನ್ನ ಮಕ್ಕಳಂಥ ನೂರಾರು ಮರನ್ನಿಟ್ಟು ಅದನ್ನು ರಕ್ಷಣೆ ಮಾಡಿ ಪರಿಸರ ರಕ್ಷಣೆಗೆ ಅಪಾರವಾದ ಕೊಡುಗೆ ನೀಡಿದ ಹಿನ್ನೆಲೆಯಲ್ಲಿ ಸಾಲು ತಿಮ್ಮಕ್ಕ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಸರ ರಕ್ಷಣೆಗೆ ಒಂದು ದೊಡ್ಡ ಸಂಕೇತವಾಗಿದ್ದಾರೆ ನೂರ ಹದಿನಾಲ್ಕು ವರ್ಷ ಸಂಪೂರ್ಣ ಪೂರೈಸಿದ್ದಾರೆ ಸಾಲು ತಿಮ್ಮಕ್ಕ ಅವರ ಜೀವನ ಚರಿತ್ರೆ ಆಧಾರಿತ ಒಂದು ಚಲನಚಿತ್ರ ಬರ್ತಾ ಇದೆ ಆ ಹಿನ್ನೆಲೆಯಲ್ಲಿ ಅವರು ಬೆಂಗಳೂರಿನ ಪತ್ರಿಕಾ ಬೆಂಗಳೂರಿನ ಪ್ರೆಸ್ಕ್ಲಬ್ಗೆ ಆಗಮಿಸಿ ಪತ್ರಿಕಾಗೋಷ್ಠಿ ನಡೆಸಿದ್ರು ತನ್ನ ಬಗ್ಗೆ ತಪ್ಪು ಮಾಹಿತಿಯಿಂದ ಕೂಡಿದ ಒಂದು ಚಲನಚಿತ್ರ ಮಾಡ್ತಾಯಿದ್ದಾರೆ ಅದು ಮಾಡಬಾರ್ದು ಅನ್ನೋದು ಸಾಲಮಾರದ ತಿಮ್ಮಕ್ಕ ಹಾಗೂ ಅವರ ಮಗ ಉಮೇಶ್ ಅವರ ಮನವಿ ಆಗಿತ್ತು ಸಾಲಮಾರದ ತಿಮ್ಮಕ್ಕ ಈ ನಾಡಿನ ಹಿರಿಯ ಚೇತನ ನೂರ ಹದಿನಾಲ್ಕು ವರ್ಷಗಳನ್ನು ಪೂರೈಸಿದ್ದಾರೆ ಒಂದು ಶತಮಾನವನ್ನು ಪೂರೈಸಿ ಒಂದು ಸಾಕ್ಷಿ ಪ್ರಜ್ಞೆ ನಾಡಿನ ಸಾಕ್ಷಿ ಪ್ರಜ್ಞೆ ಈ ದೇಶ ಈ ಜಗತ್ತು ಜೊತೆ ಇದೆ ನಾವು ಯಾವಾಗ್ಲೂ ಸತ್ಯವಾಗಿ ಸರಿಯಾದ ದಾರಿ ಇದ್ದೀವಿ ಹಾಗಾಗಿ ನಾವು ಯಾರಿಗೆ ಪಿಕ್ಚರ್ ನಮ್ಮ ಹತ್ರ ಇಲ್ವೇ ಇಲ್ಲ ನೀವು ಯಾವ ಸಿನಿಮಾನ ಮಾಡ್ಕೊಂಡು ನಮಗ್ ಸಂಬಂಧ ಇಲ್ಲ ನಮ್ ಸಿನಿಮಾ ಮಾಡಬೇಡ ನಮ್ಮ ತಾಯಿಗೆ ಇಷ್ಟ ಇಲ್ಲ ನಮ್ಮ ಅಜ್ಜಿಗೆ ಇಷ್ಟ ಇಲ್ಲ ಅಜ್ಜಿ ಪಿಕ್ಚರ್ ಮಾಡೋದು ಇಷ್ಟ ಇದೆಯಾ ಅಜ್ಜಿನೇ ಸ್ವಲ್ಪ ಅಜ್ಜಿ ಮಾತನಾಲ್ವಾ ತಿಮ್ಮಕ್ಕವರವರಿಗೆ ಪತ್ರ ಬರೆದಿದೆ ನಿಮ್ ಇದೆ ಈ ತರ ಇಷ್ಟೆಲ್ಲ ತಪ್ಪು ಬರ್ದಿದ್ಯಪ್ಪ ಇದನ್ನ ಸರಿ ಮಾಡೋ ಅವ್ರಿಗೆ ಏನು ಅಜ್ಜಿಗೆ ನಾನು ಹೇಳಿದೆ ಅಜ್ಜಿ ಒಂದು ಪುಸ್ತಕ ಬರ್ದಿದ್ದಾರೆ ಏನು ಎಷ್ಟು ಕಡಿಮೆ ಆಗಿದೆ ಸರಿ ಮಾಡಿಸ್ತೀನಿ ಬಿಡು ನಾನು ನೀನ್ ಅಂತ ನಾನು ಅಜ್ಜಿಗೆ ಹೇಳಿದ್ದೆ ನಲ್ಲಿಕಟ್ಟೆ ಸಿದ್ದೇಶ್ ಅವ್ರ ಜೊತೆ ಮಾತಾಡಿದ್ರು ಹತ್ತು ರೆಕಾರ್ಡ್ ನನ್ನ ಹತ್ರ ಇದೆ ನಿನ್ನೆ ಬೇಕಂದ್ರೆ ಅದನ್ನ ಕಳಿಸ್ಕೊಡ್ತೀನಿ ಕೇಳಿಸ್ತೀನಿ ಅವ್ರು ಹೇಳ್ತಾರೆ ಉಮೇಶ್ ನಾನು ಸರಿ ಮಾಡ್ತೀನಿ ದಯವಿಟ್ಟು ಸರಿ ಮಾಡ್ತೀನಿ ಪರಿಷ್ಕೃತ ಮುದ್ರಣ ಮಾಡ್ತೀನಿ ಬೇರೆ ಬುಕ್ ತರ್ತೀನಿ ಅಂತ ಇದೇ ತರ ಹತ್ತು ವರ್ಷದಿಂದ ಕತೆ ಹೇಳ್ಕೊಬಿಟ್ಟು ಈಗ ನಾವು ಇದನ್ನೆಲ್ಲ ಇಷ್ಟೆಲ್ಲ ಮುಂದುವರೆದ ಮೇಲೆ ಪುಸ್ತಕ ಪ್ರಾಧಿಕಾರಕ್ಕೆ ಇದನ್ನು ಸಂಪೂರ್ಣವಾಗಿ ರೀ ಹೈಕೋರ್ಟ್ ಅಲ್ಲಿ ಕೂಡ ಈ ನಲ್ಲಿಕಟ್ಟೆ ಸಿದ್ದೇಶ್ವರ ಮೇಲೂ ಬೇರೆ ಕೇಸ್ ಹಾಕಿದೆ ಈ ಪುಸ್ತಕದ ಮೇಲೆ